ಬೈಕ್ ಸವಾರರಿಗೆ ಚಾಟಿ ಬೀಸಿದ ಸಿಪಿಐ ಐಆರ್ ಪಟ್ಟಣಶೆಟ್ಟಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತಾಲೂಕು ಪಂಚಾಯತ್ ಎದುರುಗಡೆಗೆ ರಾಮದುರ್ಗದ ಸಿಪಿಐ ಐಆರ್ ಪಟ್ಟಣಶೆಟ್ಟಿ ತಮ್ಮ ಸಿಬ್ಬಂದಿ ಜೊತೆಗೆ ಬೈಕ್ ಸವಾರರಿಗೆ ಚಾಟಿ ಬೀಸಿದ್ದಾರೆ. ದಿನೇ ದಿನೇ ಬೈಕ್ ಸವಾರರು ಹೆಲ್ಮೆಟ್ ಇಲ್ಲದೆ ಬೈಕ್ ಸವಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಅಪಘಾತಕ್ಕೀಡಾಗಿ ಸಾವಿಗೀಡಾಗಿದ್ದಾರೆ. ಸಾರ್ವಜನಿಕರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಆದರೆ ಕೆಲ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸದೆ ಸಂಚರಿಸುತ್ತಿದ್ದಾರೆ. ಅಂತವರಿಗೆ ಪೊಲೀಸ್ ಇಲಾಖೆ ದಂಡ ಹಾಕ್ತಿದೆ. ಹೆಲ್ಮೆಟ್ ಧರಿಸದೆ ಓಡಾಡುತ್ತಿದ್ದ ಸವಾರರನ್ನ ತಡೆದ ಪೊಲೀಸರು ದಂಡ ಹಾಕಿ ಬಿಸಿ ಮುಟ್ಟಿಸಿದ್ದಾರೆ. ಅಪಘಾತ ಪ್ರಕರಣಗಳು ಕ್ರಮೇಣ ಹೆಚ್ಚಳವಾಗುತ್ತಿದ್ದರೂ ಜನ ಅದರ ಭಯವಿಲ್ಲದೆ ಹೆಲ್ಮೆಟ್ ಧರಿಸದೆ ಸಂಚರಿಸುವ ಬೈಕ್ ಸವಾರರನ್ನ ತಡೆದು ದಂಡ ಹಾಕಲು ಶುರು ಮಾಡಿದರು. ಹೆಲ್ಮೆಟ್ ಹಾಕದ ಬೈಕ್ ಸವಾರರಿಗೆ ಬೈಕಿನ ಕೀಯನ್ನು ಕಸಿದುಕೊಂಡು ಮೊದಲ ಹಂತವಾಗಿ 100 ರೂಪಾಯಿ ಪ್ರಾರಂಭಿಸಿದರು. ನಂತರ 500 ರೂಪಾಯಿ ದಂಡ ಹಾಕಿದರು. ಈ ಕುರಿತು ಸಿಪಿಐ ಐಆರ್ ಪಟ್ಟಣಶೆಟ್ಟಿ ರಾಮದುರ್ಗ ಪೊಲೀಸ್ ಠಾಣೆಯ ಎದುರು ಒಟ್ಟು 170 ಬೈಕ್ ಸವಾರರನ್ನ ಒಟ್ಟುಗೂಡಿಸಿ ಪ್ರತಿಕ್ರಿಯಿಸಿ, ದಿನೇ ದಿನೇ ಅಪಘಾತ ಪ್ರಕರಣ ಹೆಚ್ಚಳವಾಗುತ್ತಿದ್ದು ಜನರಿಂದ ಜಾಣ ಮರೆವು ಇದೆ. ಕಡ್ಡಾಯವಾಗಿ ಹೆಲ್ಮೆಟ್ ಬಗ್ಗೆ ಜಾಗೃತಿ ಮೂಡಿಸಿದರೂ ಜನ ಹೆಲ್ಮೆಟ್ ಧರಿಸದೆ ಸಂಚರಿಸುತ್ತಿದ್ದು, ಇವರಿಗೆ ಜಾಗೃತಿಗೆ ಕೇಳಲಾರದಕ್ಕೆ ದಂಡ ಹಾಕಲಾಗುತ್ತಿದೆ. ಇನ್ನು ಮುಂದೆ ಟಫ್ ರೂಲ್ಸ್ ಜಾರಿಯಲ್ಲಿರುತ್ತದೆ. ಕೇವಲ ಒಂದು ಗಂಟೆಯಲ್ಲಿ ಅಂದಾಜು 170 ಬೈಕ್ ಸವಾರಿಗೆ ದಂಡ ಹಾಕಿರುವುದಾಗಿ ತಿಳಿಸಿದರು.
ಕಾರ್ಯಕ್ರಮವನ್ನ ಇಲಾಖೆ ಹಮ್ಮಿಕೊಂಡ ಎಲ್ಲ ಕಡೆ ಪೊಲೀಸ್ ಇಲಾಖೆಯಿಂದ ತಿಳಿಸಿದೀವಿ. ಏನಂತ, ಹೆಲ್ಮೆಟ್ ಅನ್ನ ನಾವು ಸಾರ್ವಜನಿಕರು ಯಾಕೆ ಯೂಸ್ ಮಾಡಬೇಕು ಇದರ ಅಂತಕ್ಕಂಥದ್ದನ್ನ. ಇವತ್ತಿನ ದಿನ ಉದಾಹರಣೆಗೆ ನಮ್ಮ ರಾಮದುರ್ಗದೊಳಗನ ಸಾಕಷ್ಟು ಜನ ಇವತ್ತಿನ ದಿನ ಇಲ್ಲಿ ನೀವು ನಮ್ಮ ಬೈಕ್ಗಳು ಸುಮಾರು ಒಂದ್ 130-35 ಬೈಕ್ಗಳು ಅದಾವ ಇಲ್ಲಿ. ಸುಮಾರು ಒಂದ್ 130-35 ಜನ ಸಾರ್ವಜನಿಕರಿದ್ರಿ. ನಾವು ಪ್ರತಿ ಸಾರಿ ನೀವು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೋರಿ ಹಾಕೋರಿ ಅಂತ ಹೇಳದಾಗ್ಯೂ ಕೂಡ ಇಲ್ಲಿವರೆಗೆ ತಾವು ಸಾಕಷ್ಟು ಜನ ಅದನ್ನ ಏನ್ ಮಾಡ್ಲತ್ತೀರಿ, ನಿರ್ಲಕ್ಷ್ಯ ಮಾಡತ್ತೀರಿ. ಸಾರ್ವಜನಿಕರಿಗೆ ಒಂದು ಗೊತ್ತಿರ್ಬೇಕು, ನೀವೆಲ್ಲ ಮೊದಲು ಟಿವಿಯಲ್ಲಿ ಪಿಕ್ಚರ್ ಅಲ್ಲಿ ನೋಡಿರಿ ಏನಂತಂದ್ರ, ಯುದ್ಧ ಮಾಡ್ಬೇಕಿದ್ರ ಚಲೋ ಚಲೋ ದೊಡ್ಡ ದೊಡ್ಡ ಶಿರಸ್ತ್ರಾಣಗಳನ್ನ ಹಾಕೊಂಡು ಯುದ್ಧ ಮಾಡ್ತಿದ್ರ. ಎದಕ್ ಮಾಡ್ತಿದ್ರ ಅವ್ರ? ತಲೆಗೆ ಏನಾದ್ರೂ ಏಟ್ ಬಿತ್ತಂದ್ರ ನಮ್ಮ ಜೀವಕ್ಕೆ ಅಪಾಯ ಐತಿ ಅಂತಕ್ಕಂತ ಪರಿಜ್ಞಾನವನ್ನ ಇಟ್ಕೊಂಡು ಅವತ್ತಿನ ದಿನ ಮಾಡ್ತಿದ್ರ. ಇವತ್ತು ಕೂಡ ನಿಮಗ್ ಗೊತ್ತೈತಿ ಅಲ್ಲ, ಪ್ರತಿನಿತ್ಯ ನೀವು ಪತ್ರಿಕೆಗಳಲ್ಲಿ ಓದ್ತೀರಿ, ಟಿವಿ ಮತ್ತ ಸುದ್ದಿ ಮಾಧ್ಯಮಗಳಲ್ಲಿ ಕೇಳಿಸ್ಕೋತೀರಿ. ಏನಂತ, ಪ್ರತಿದಿನ ಆಕ್ಸಿಡೆಂಟ್ ಆಗಿ ನೂರಾರು ಜನ ಸಾಯಕತ್ತಾರ, ಅದಕ್ಕ ಕಡ್ಡಾಯವಾಗಿ ಎಲ್ಲರೂ ಹೆಲ್ಮೆಟ್ ಹಾಕ್ರಿ ಅಂತಕ್ಕಂಥದ್ದನ್ನ ಎಲ್ಲ ಕಡೆ ನಾವು ತಿಳಿಸಿ ದಿನ ಹೇಳಿದಾಗ ಕೂಡ ಸಾಕಷ್ಟು ಜನ ಇನ್ನೂ ನಿರ್ಲಕ್ಷ್ಯ ಮಾಡಕತ್ತೀರಿ. ಇಲಾಖೆಯಿಂದ ಇವತ್ತಿಗೂ ಇನ್ನೊಂದು ಏನ್ ತಿಳುವಳಿಕೆ ಹೇಳಕ್ ಇಚ್ಛೆ ಪಡ್ತೀನಿ ಅಂತಂದ್ರ, ಇದರಲ್ಲಿ ಸಾಕಷ್ಟು ಜನ ನಾನೀಗ ಗಾಡಿ ಹಿಡಿಬೇಕಿದ್ರ, ಸರ್ ನಾನು ಡ್ಯೂಟಿಗೆ ಹೊಂಟೀನಿ, ಸರ್ ನಾನು ಕಾಲೇಜ್ ಹೊಂಟೀನಿ, ಸರ್ ನಾನು ಅರ್ಜೆಂಟ್ ಆ ಕೆಲಸ ಹೊಂಟೀನಿ, ಈ ಕೆಲಸ. ಹೌದು, ಕಡ್ಡಾಯವಾಗಿ ಪ್ರತಿಯೊಬ್ಬರು ಪ್ರತಿಯೊಂದು ಒಬ್ರು ಕೆಲಸ ಮಾಡ್ಬೇಕ. ಆದ್ರೆ ನೀವು ಕೆಲಸ ಮಾಡಕ್ ಹೊರಗಡೆ ಬಂದ ವ್ಯಕ್ತಿ ಮರಳಿ ಸಂಜೆಗೆ ಮನೆಗೆ ಹೋಗ್ಬೇಕಂತಕ್ಕಂಥದ್ದು ಇಚ್ಛೆ ನಮ್ದು ಇಲಾಖೆದ. ಎಷ್ಟೋ ಜನ ಮುಂಜಾನೆ ಹೋಗಿ ಮನಿ ಕಾಣದೆ ಉದಾಹರಣೆಗಳಿದಾವ. ಅದಕ್ಕೆ ಇಲಾಖೆಯಿಂದ ಇದೊಂದು ಕಳಕಳಿ ಏನಪ್ಪಾ ಅಂತಂದ್ರ, ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಲೇಬೇಕು. ಯಾರು ಇನ್ನ ಮೇಲೆ ನಮ್ಮ ರಾಮದುರ್ಗದಲ್ಲಿ ವಿತೌಟ್ ಹೆಲ್ಮೆಟ್ ಅಡ್ಡಾಡ್ತಾರ ಅವರಿಗೆ ಕಡ್ಡಾಯ. ಬಹಳ ಪ್ರೈಸ್ ಏನಿಲ್ಲ. ಇವತ್ತಿನ ದಿನ ನಾವು ವಿತೌಟ್ ಹೆಲ್ಮೆಟ್ ಕೇಸ್ ಹಾಕಿದೀವಿ ಅಂದ್ರೆ ತಾವು 500 ರೂಪಾಯಿ ಫೈನ್ ಕಟ್ತೇವೆ. ಇದೊಂದು 600-700 ರೂಪಾಯಿ ಕೊಟ್ರೆ ಒಂದು ISI mark helmet ಸಿಗ್ತದೆ ನಿಮಗೆ. ದಯವಿಟ್ಟು ಇಲಾಖೆಯಿಂದ ಮತ್ತೊಮ್ಮೆ ನಾನು ಸಾರ್ವಜನಿಕರಲ್ಲಿ ನಮ್ಮ ರಾಮದುರ್ಗ ಪೊಲೀಸ್ ವತಿಯಿಂದ ಮನವಿ ಮಾಡಕ್ಕೆ ಇಷ್ಟ, ಯಾರು ಹಾಕಂಗಿಲ್ಲ, ನಿಮ್ಗೆ ಕಡ್ಡಾಯ ಫೈನ್ ಹಾಕ್ತೀವಿ. ಅದನ್ನ ಮುಂದಿನ ದಿನ ನೀವು ಫೈನ್ ಕಟ್ಟಿ ಲಾಸ್ ಮಾಡ್ಕೊಳ್ಳೋಕ್ಕಿಂತ ಒಂದು ಹೆಲ್ಮೆಟ್ ತಗೊಂಡು ಹಾಕೊಂಡ್ರಿ ಅಂದ್ರ ನಿಮ್ಮ ಫೈನ್ ಹಾಕೋದು, ಫೈನ್ ಹೋಗುದು ತಪ್ತೈತಿ, ಆಮೇಲೆ ನಿಮ್ಮ ಜೀವನ ಉಳಿತೈತಿ ಅಂತಕ್ಕಂಥದ್ದು ಇಚ್ಛೆ ನಮ್ದು ಇಲ್ಲ ಪೊಲೀಸ್ ಇಲಾಖೆದ. ಪೊಲೀಸ್ ಇಲಾಖೆಯವರು ನಾವು ಮಾಡ್ತಕ್ಕಂಥ ಈ ಒಂದು ಜಾಗದಲ್ಲಿ ತಮ್ಮಲ್ಲಿ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊತೀನಿ.